ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ನಿಹಾರಿಕಾ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸ್ವಾಗತ. ನಾನು ಇವತ್ತು ಉತ್ತರ ಕರ್ನಾಟಕ ಶೈಲಿಯ ತಾಲಿಪೇಟನ್ನು ಮಾಡ್ತಾ ಇದ್ದೇನೆ. ತಾಲಿಪೇಟಿಗೆ ಬೇಕಾಗಿರುವ ಸಾಮಗ್ರಿಗಳು: 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1 ಕಪ್ ಜೋಳದ ಹಿಟ್ಟು, ಒಂದೆರಡು ಉಳ್ಳಾಗಡ್ಡಿ, ಒಂದೆರಡು ಕ್ಯಾರೆಟ್ ತುರಿದ ಕ್ಯಾರೆಟ್, ಒಂದೆರಡು ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಎಲ್ಲವನ್ನು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಹಿಟ್ಟಿಗೆ ಉಳ್ಳಾಗಡ್ಡಿ, ತುರಿದಿರುವ ಕ್ಯಾರೆಟ್, ಟೊಮೊಟೊ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿಯ ಸೊಪ್ಪು ಎಲ್ಲವನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಬೇಕು. ನಂತರ 1.5 ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. 2 ಸ್ಪೂನಷ್ಟು ಹಸಿ ಖಾರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಮಸಾಲ. ನಾನಿಲ್ಲಿ ಉಗುರು ಬೆಚ್ಚಗಿನ ನೀರನ್ನು ಹಾಕಿಕೊಂಡು ಹಿಟ್ಟು ನಾದ್ಕೊಳ್ತಾ ಇದ್ದೇನೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದಿಕೊಳ್ಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ನಾದಿದರೆ ಸಾಕು. ನಾನಿಲ್ಲೊಂದು ಹಾಳೆಯನ್ನು ಕಟ್ ಮಾಡಿಕೊಂಡು ಅದರ ಮೇಲೆ ತಾಲಿಪೆಟ್ಟನ್ನು ಮಾಡ್ತಾ ಇದ್ದೇನೆ. ಹಾಳೆಗೆ ಎಣ್ಣೆಯನ್ನು ಸವರಿಕೊಳ್ಳಬೇಕು. 1 ಸ್ಪೂನಷ್ಟು ಎಣ್ಣೆ ಹಾಕಿಕೊಂಡು ಸವರಿಕೊಳ್ತಾ ಇದ್ದೇನೆ. ನಂತರ ಹೀಗೆ ತಾಲಿಪೆಟ್ಟನ್ನು ಹಾಳೆಯ ಮೇಲೆ ತಡ್ತಾ ಇದೆ, ಬಡಿದುಕೊಳ್ತಾ ಇದ್ದೇನೆ.
ಇಲ್ಲಿ ಹಂಚನ್ನು ಕಾಯಲಿಕ್ಕಿಟ್ಟಿದ್ದೆ, ಅದಕ್ಕೆ ಎಣ್ಣೆಯನ್ನು ಸವರಬೇಕು. ಹಂಚಿನ ತುಂಬ ಎಣ್ಣೆ ಸವರಿದ ನಂತರ ಬಡಿದ ತಾಲಿಪೆಟ್ಟನ್ನು ಹಂಚಿನ ಮೇಲೆ ಹಾಕಿಕೊಳ್ಳಬೇಕು. ನಂತರ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ ನಂತರ ಎಣ್ಣೆಯನ್ನು ತಾಲಿಪೆಟ್ಟಿಗೆ ಚೆನ್ನಾಗಿ ಸವರಿಕೊಳ್ಳಬೇಕು. ನಂತರ ಅದನ್ನು ಹೊಳೆಸಿ ಹಾಕಿಕೊಳ್ಳಬೇಕು. ಮತ್ತೆ ಎಣ್ಣೆಯನ್ನು ಸವರಿಕೊಳ್ಳಬೇಕು. ನಾ ಮಾಡಿದ ತಾಲಿಪೇಟು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗಾಯಿತು ಎಂದು.